ಚೇಳೂರು ತಾಲೂಕಿನ ಜಾಮಿಯಾ ಮಸೀದಿಯ ಆಂಬ್ಯುಲೆನ್ಸ್ ಸತತವಾಗಿ 8 ತಿಂಗಳು ಆಗಿದ್ದು, ಸುಮಾರು ರೋಗಿಗಳಿಗೆ ಆಸ್ಪತ್ರೆಗೆ ದಾಖಲಾಗಲು ರೋಗಸ್ಥರಿಗೆ ಹಾಗೂ ವಾಹನವು ಅನುಕೂಲವಾಗುತ್ತಿದೆ. ಅಲ್ಲದೆ ಉಚಿತವಾಗಿ 40 ಕಿಲೋಮೀಟರ್ ರವಾನೆ ಮಾಡಲಾಗುತ್ತದೆ. ಅಲ್ಲದೆ 24x7 ಉಚಿತವಾಗಿ ಯಾವುದೇ ತುರ್ತು ಸಂದರ್ಭದಲ್ಲಿ ಸೇವೆಯನ್ನ ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಯ ಆಂಬ್ಯುಲೆನ್ಸ್ಗೆ ಸಾರ್ವಜನಿಕರಿಂದ ಧನ್ಯವಾದಗಳನ್ನು ಅರ್ಪಿಸಲಾಯಿತು. ಈ ವೇಳೆ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಅಬ್ದುಲ್ ಲತೀಫ್, ಇಮ್ತಿಯಾಜ್ ಇಲ್ಲು, ಬುಲೆಟ್ ಬಾಬು, ಆಂಬ್ಯುಲೆನ್ಸ್ ವಾಹನ ಚಾಲಕರಾದ ರಿಜ್ವಾನ್, ಆಸಿಫ್ ಅಬ್ಬಾಸ್, ಆಂಬ್ಯುಲೆನ್ಸ್ ಸ್ವಚ್ಛಗಾರ ಖುಷಿ ಬಾಬಾ, ಇನ್ನು ಮಸೀದಿ ವರ್ಗದವರು ಹಾಜರಿದ್ದರು.
ನಮ್ಮ ಚೇಳೂರು ತಾಲೂಕು ಹೊಸದಾಗಿ ತಾಲೂಕಾಗಿದೆ. ಇದರಲ್ಲಿ ಜಾಮಿಯಾ ಮಸೀದ್ ಅಂತ ಇದರಲ್ಲಿ ಉಚಿತ ಸೇವೆ 40 ಕಿಲೋಮೀಟರ್ಸ್ ಉಚಿತವಾಗಿ ಆಂಬುಲೆನ್ಸನ್ನು ಸೇವೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ತಿಳಿಯಬೇಕು ಅಂತ, ಎಲ್ಲರಿಗೂ ತಿಳಿಸ್ಬೇಕು ಅಂತ ನಮ್ಮ ಮನವಿ.